ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಒಂದು Toyota etios ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟಣ್ಣ?
Sir, 2013, 14 registration sir.
Owner ಎಷ್ಟಾಗಿದೆ ಸರ್ ಗಾಡಿ?
ಓನರ್ ನಾಲ್ಕನೇ ಓನರು. ಇನ್ಸೂರೆನ್ಸ್ ಬಂದು ನೆಕ್ಸ್ಟ್ 7ನೇ ತಿಂಗಳ 3ನೇ ತಾರೀಕು ಮುಗೀತೆ. ಟ್ಯಾಕ್ಸು FC ಬಂದು ಮುಂದೆ 25ಕ್ಕಿದೆ.
ಹೌದಾ?
ನೆಕ್ಸ್ಟ್ ಇಯರ್ 25ಕ್ಕೆ ಮುಗಿಯುತ್ತೆ ಟ್ಯಾಕ್ಸ್ FC ಬಂದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ಸರ್, 2.53 ಇದೆ, 2.50, 48 55.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗಿದೆ ಇಂಡಿಕೇಶನ್ ಎಲ್ಲ.
ಟೊಯೋಟಾ ಅಲ್ಲ, ಟೊಯೋಟಾ ಓಡುತ್ತೆ.
ಹಾಂ ಸರ್.
ಟೊಯೋಟಾ ಇಂಜಿನ್ ಚೆನ್ನಾಗಿ ಓಡುತ್ತೆ ಬಿಡಿ ಅಂದೆ.
ಹಾಂ ಸರ್, ಲೈಫ್ ಇರುತ್ತೆ.
ಟೊಯೋಟಾ ಇಂಜಿನ್ ಲೈಫ್ ಚೆನ್ನಾಗಿದೆ.
ಹೌದೌದು ಸರ್.
ಆಯಿಲ್ ಲೀಕೇಜಸ್ ಈ ಥರ ಏನಿಲ್ಲ?
ಏನಿಲ್ಲ ಸರ್. ಏನು ಗಾಡಿ ತಗೊಂಡ್ಮೇಲೆ ಮುಂದೆ ಆರಂಭದ ಒಂದು ಸೌಂಡ್ ಇದೆ.
ಹಾಂ ಹಾಂ
ಅದೊಂದು ಆರಂಭದೊಂದು ಕೆಲಸ ಮಾಡ್ಕೊಂಡ್ರೆ ಆಯ್ತು, ಅದು ಬಿಟ್ರೆ ಬೇರೆ ಏನು ಇರಲ್ಲ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
Sir, four power window, AC, power steering. ಅಷ್ಟೇ ಸರ್. ಬಿಟ್ರೆ ಸಿಸ್ಟಮು ಸೋನಿ ಇದೆ ಟೇಪು.
ಹ್ಮ್ ಹ್ಮ್
ಇಂದ speaker under shape, sub woofer, normal woofer ಇದೆ ಇಂದ.
ಹೌದಾ?
ಹಾ, ಸಬ್ ಊಫರ್ ಏನಿಲ್ಲ.
ಇದು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಇಲ್ಲ, ಸಣ್ಣ ಪುಟ್ಟ ಇದೆ ಸರ್ ಅಷ್ಟೇ. ಕಾಮನ್ ಆಗಿ ಏನಾದ್ರು ಸಣ್ಣ ಪುಟ್ಟ.
ಮೈನರ್ ಇದೆಯಾ?
ಅಷ್ಟೇ ಹಾಂ ಸರ್.
ಮೇಜರ್ ಏನಿಲ್ಲ?
ಮೇಜರ್ ಏನಿಲ್ಲ ಸರ್, ಸಣ್ಣ ಪುಟ್ಟ ಅಷ್ಟೇ.
ಓಕೆ ಓಕೆ ಎಷ್ಟು ಕೊಡುತ್ತೆ ಸರ್ ಮೈಲೇಜ್ ಗಾಡಿದು?
ಸರ್, ಬರುತ್ತೆ ಒಂದು 20ರಿಂದ 22ರ ಮಟ್ಟ ಬರುತ್ತೆ.
20?
20 ಅಂದ್ರೆ ಇದೆ.
ಹೌದಾ?
ಹಾಂ ಸರ್.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಸರ್ ಇದು?
ಸರ್, ಇದು ರಾಯಚೂರು ಡಿಸ್ಟಿಕ್ಕು, ಲಿಂಗಸೂರು ತಾಲೂಕು. ಹಟ್ಟಿ ಗೋಲ್ಡ್ ಮೈನ್ಸ್ ಅಂತೇಳಿ.
ಲಿಂಗಸೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಸರ್, ಲಿಂಗಸೂರಿಂದ 20 ಕಿಲೋಮೀಟರ್ ಆಗುತ್ತೆ.
ಲಿಂಗಸೂರಿಂದ 20 ಕಿಲೋಮೀಟರ್ ಆಗ್ತದೆ.
ಹಾಂ.
ಹ್ಞೂ ಹ್ಞೂ ರೇಟ್ ಎಷ್ಟು ಹೇಳ್ತೀರಾ ಸರ್ ಗಾಡಿ ರೇಟ್ ಇದು?
ಸರ್, 3.90 ಹೇಳ್ತೀನಿ. ಬಂದು ಗಾಡಿ ನೋಡಿದ್ರೆ ಹೆಚ್ಚು ಕಮ್ಮಿ ಮಾಡಿಬಿಡ್ತೇನೆ.
ಲೋನ್ ಆಪ್ಷನ್ ಏನಾರು ಕೊಡ್ತಿದ್ದೀರಾ?
ಹಾಂ ಸರ್.
ಲೋನ್ ಆಪ್ಷನ್ ಏನಾರು ಐತಾ ಗಾಡಿಗೆ?
ಲೋನ್ ಆಪ್ಷನ್ ಏನಿಲ್ಲ ಸರ್.
3.90 ಹೇಳ್ತಿದ್ದೀರಾ?
ಹಾಂ, 3.90 ಹೇಳ್ತಿದ್ದೇನೆ, ಬೈಟಕ್ಕೆ ಹೆಚ್ಚು ಕಮ್ಮಿ ಬಿಡ್ತೇನೆ.
ಓಕೆ, ಕಳ್ಸ್ಕೊಡ್ತೀನಿ.
ಹಾಂ ಸರ್. ಹಾಂ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಆಯ್ತು ಆಯ್ತು sir, okay.
Thank you sir.
ಹ್ಞೂ, ಓಕೆ.